ತುಂಬಾ ಬುದ್ಧಿವಂತನಾದವನು ಯಾವ ರೀತಿಯಾಗಿ ಮಾತನಾಡ್ತಾರೆ ಅಂತ ಹೇಳಿದ್ರೆ, ನಮ್ಮಿಂದ ಅವರಿಗೆ ಕೆಲಸ ಆಗ್ಬೇಕು ಅಥವಾ ನಮ್ಮಿಂದ ಅವರಿಗೆ ಏನೇ ಒಂದು ಸಹಾಯ ಆಗ್ಬೇಕು ಅಂತ ಹೇಳಿದ್ರೆ, ಒಂದು ವ್ಯಕ್ತಿಯ ಬಗ್ಗೆ ಯಾವುದೇ ರೀತಿಯಾಗಿ ನಾವು ಪಾಸಿಟಿವ್ ಆಗಿ ಮಾತಾಡಿದ್ರೆ ಅಥವಾ ಒಂದು ಧನಾತ್ಮಕವಾಗಿ ಅಂತ ಹೇಳಿದ್ರೆ, ನಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನಿಟ್ಟು ಒಂದು ವ್ಯಕ್ತಿ ಮಾತನಾಡಿದಾಗ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ನೀನ್ ತುಂಬಾ ಚಂದ ಇದೀಯಾ ನೋಡ್ಲಿಕ್ಕೆ, ಅಷ್ಟೇ ಅಲ್ಲದೆ ನೀನ್ ಮಾತಾಡೋದು ತುಂಬಾ ಇಷ್ಟ ಆಗ್ತದೆ, ಅಥವಾ ನೀನ್ ತುಂಬಾ ಚಂದ ಕಾಣ್ತೀಯ, ಅಥವಾ ನೀನೊಂದು ಚಂದ ಮಾತಾಡ್ತೀಯ ಅಂತ ಹೇಳಿದಾಗ ನಮಗೆ ಸಾಮಾನ್ಯವಾಗಿ ಖುಷಿ ಆಗ್ತದೆ. ಓ, ನಾನಷ್ಟು ಚಂದ ಇದ್ದೀನಿ, ಅಥವಾ ನಾನು ಅಷ್ಟೊಂದು ಅಂದ್ರೆ ನಾನು ಒಂದು ಎಲ್ಲರಿಗೂ ಕೂಡ ಚಂದ ಕಾಣ್ತೇನೆ, ಅವರಿಗೂ ಕೂಡ ನಾನು ಇಷ್ಟ ಆಗಿದ್ದೇನೆ ಅಂತ ಹೇಳಿ ನಮಗೆ ಸಾಮಾನ್ಯವಾಗಿ ತುಂಬಾ ಖುಷಿ ಆಗ್ತದೆ. ಆದ್ರೆ ಅವರು ಅದನ್ನ ಒಂದು ದುರುಪಯೋಗವಾಗಿ ಒಂದು ಬಳಸ್ಕೊಳ್ತಾರೆ ಅಂತ ಹೇಳಿ ನಮಗೆ ಒಂದು ಗೊತ್ತಿರುವುದಿಲ್ಲ. ಯಾವ ರೀತಿಯಾಗಿ ಅಂದ್ರೆ ನಮ್ಮನ್ನ ಅವರು ಬಳಸ್ಕೊಳ್ತಾ ಇರ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ನಮ್ಮನ್ನ ಅವರು ಒಂದು ಮೋಡಿ ಮಾಡ್ತಿದ್ದಾರೆ ಅಂತ ಕೂಡ ನಾವು ಹೇಳ್ಬೋದು. ಅಂದ್ರೆ ನೀನ್ ಚಂದ ಕಾಣಿಸ್ತಿ, ನಮ್ಮಿಂದ ಒಂದು ಅಗತ್ಯದ ಒಂದು ವಸ್ತುಗಳು ಬೇಕಾದಾಗ ಅಥವಾ ನಮ್ಮಿಂದ ಒಂದು ಏನೇ ಒಂದು ಸಹಾಯ ಆಗ್ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾತನಾಡಿ ನಮ್ಮಿಂದ ಒಂದು ಬೆನಿಫಿಟ್ ತಗೊಳ್ತಾ ಇರ್ತಾರೆ. ಆದ್ರೆ ನಾವು ಮೂರ್ಖರ ಏನ್ ಮಾಡಿರ್ತೀವಿ ಅಂದ್ರೆ ಅದನ್ನು ಅರ್ಥಕೊಳ್ಳಲ್ಲ. ಯಾವಾಗ ನಮಗೆ ನೋವುಗಳು ಉಂಟಾಗ್ತದೆ ಅಂತ ಹೇಳಿದ್ರೆ ಇನ್ನೊಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಬಂದು ಹೇಳಿದಾಗ ಅಥವಾ ಇನ್ನೊಬ್ಬರು ನಮ್ಮ ಬಗ್ಗೆ ಒಂದು ಹಿಂದೆಯಿಂದ ಮಾತನಾಡಿದಾಗ ಗೊತ್ತಾಗ್ತದೆ, ಓ ಇವ್ರು ಹೀಗೆ ನಮ್ಮ ಬಗ್ಗೆ ಒಂದು ಕೆಟ್ಟದಾಗಿ ಮಾತನಾಡ್ತಾರೆ ಅಂತ ಹೇಳಿದಾಗ ಮಾತ್ರ ನಮಗೆ ಗೊತ್ತಾಗ್ತದೆ. ಯಾಕಂದ್ರೆ ಇಂತಹ ಕಲಿಯುಗದಲ್ಲಿ ಪ್ರತಿಯೊಬ್ಬರು ಕೂಡ ಆ ರೀತಿಯಾಗಿ ಇರುವುದಿಲ್ಲ. ಹೊರತಾಗಿ ನಾವು ಅದನ್ನು ತಿಳಿದುಕೊಳ್ಬೇಕು. ನಾವೊಂದು ಎಲ್ಲದಕ್ಕೂ ಕೂಡ ಮೂರ್ಖರ ತರ ಒಂದು ತಲೆ ಅಲ್ಲಾಡಿಸುವುದು ಅಷ್ಟೇ ಅಲ್ಲದೆ ನಾವು ಅವರಿಗೆ ಅವರು ಒಳ್ಳೆಯವರು ಅಥವಾ ನಾವು ಯಾವತ್ತೂ ಕೂಡ ಪರೀಕ್ಷೆ ಎಂಬುದನ್ನು ದೇವರು ಕೂಡ ನಮ್ಮ ಮೇಲೆ ಮಾಡ್ತಾರೆ ಅಂತ ಹೇಳಿದ್ರೆ ಪ್ರತಿಯೊಂದು ಪರೀಕ್ಷೆ ಕೂಡ ಒಂದು ಅತ್ಯಗತ್ಯವಾಗಿರ್ತದೆ. ಯಾಕಂದ್ರೆ ಈ ಕಲಿಯುಗದಲ್ಲಿ ಯಾರು ಹೇಗೆ ಅಂತ ಹೇಳಿನೇ ಗೊತ್ತಿರೋದಿಲ್ಲ. ಈ ಕಲಿಯುಗದಲ್ಲಿ ಯಾವ ರೀತಿಯಾಗಿ ಆಗಿದೆ ಅಂತ ಹೇಳಿದ್ರೆ ನಮಗೆ ಹುಟ್ಟಿಸಿದಂತಹ ತಂದೆ ಮೇಲೆ ಕೂಡ ಒಂದು ಅನುಮಾನ ಬರುವಂತಹ ಒಂದು ಘಟನೆಗಳನ್ನು ನೋಡಿರ್ತೇವೆ. ಅಷ್ಟೇ ಅಲ್ಲದೆ ಗುರುಗಳು ಕೂಡ ಆಗಿರ್ಬೋದು, ಯಾರ ಮೇಲೆ ನಂಬಿಕೆ ಇಡ್ಬೇಕು ಅನ್ನೋದೇ ಒಂದು ದೊಡ್ಡ ನಮಗೆ ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಯಾವುದೇ ಕೂಡ ಒಂದು ಸಂಬಂಧ ಪರಿಶುದ್ಧ ಅಲ್ಲ ಅಂತ ಹೇಳುವ ಮಟ್ಟಿಗೆ ನಾವು ಇಳ್ದಿದ್ದೇವೆ. ಯಾಕಂದ್ರೆ ಪ್ರತಿನಿತ್ಯ ಕೂಡ ನಾವು ನೋಡ್ತಾ ಇರ್ತೇವೆ, ಚಿಕ್ಕಪ್ಪನಿಂದ ಆಗಿರ್ಬೋದು, ಒಂದು ದೊಡ್ಡಪ್ಪನಿಂದ ಆಗಿರ್ಬೋದು, ದೊಡ್ಡಪ್ಪನ ಮಕ್ಕಳಿಂದ ಆಗಿರ್ಬೋದು, ಅಥವಾ ಮನೆಯ ಪಕ್ಕದವರಾಗಿರ್ಬೋದು, ಒಂದು ಗುರುಗಳಿಂದ ಆಗಿರ್ಬೋದು, ಅತ್ಯಾಚಾರ ಪ್ರತಿನಿತ್ಯ ಕೂಡ ಆಗ್ತಾನೆ ಇದೆ. ಯಾಕೆ ಅಂತ ಹೇಳಿದ್ರೆ ಇನ್ನೊಬ್ಬರ ಮೇಲೆ ನಮಗೆ ಭರವಸೆ ಅನ್ನೋದೇ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಯಾರ ಮೇಲೆ ನಂಬಿಕೆ ಇಡ್ಬೇಕಂತ ಹೇಳಿ ಕೂಡ ನಮಗೆ ಗೊತ್ತಾಗುದಿಲ್ಲ. ಯಾಕಂದ್ರೆ ಆ ನಮಗೆ ಹಿಂದೆಯಿಂದ ಬಂದಂತಹ ಒಂದು ಅಣ್ಣ ತಮ್ಮ ಅಥವಾ ಒಂದು ನಮ್ಮ ಒಂದು ದೊಡ್ಡಪ್ಪ ಚಿಕ್ಕಪ್ಪ ಅನ್ನೋ ವಾತ್ಸಲ್ಯ ಇವಾಗ ಏನಾಗಿದೆ ಅಂದ್ರೆ ಒಂದು ಅನುಮಾನದಿಂದ ಒಂದು ಸರಣಿಯಾಗಿ ಬರ್ತಾ ಇದೆ. ಯಾಕಂದ್ರೆ ಅತ್ಯಾಚಾರಗಳು ದಿನನಿತ್ಯ ನೋಡಿದಾಗ ನಮಗೆ ಕೂಡ ಒಂದು ಆತಂಕ, ಭಯ ಆಗಿರ್ಬೋದು, ಯಾರ ಜೊತೆ ಮಾತಾಡ್ಲಿಕ್ಕೆ ಕೂಡ ಆಗಿರ್ಬೋದು, ಅಥವಾ ಅವ್ರು ನಮ್ಮ ಹತ್ರ ಬಂದಾಗ ಅವರು ಬೇರೆ ಅಭಿಪ್ರಾಯದಿಂದ ಬಂದಿರ್ತಾರೆ, ಆದ್ರೆ ನಮಗೆ ಒಂದು ಕೆಟ್ಟ ಅಭಿಪ್ರಾಯನೇ ನಮ್ಮಲ್ಲಿ ಮೂಡ್ತದೆ. ಯಾಕಂದ್ರೆ ಇಂತಹ ಘಟನೆಗಳನ್ನು ನಾವು ದಿನನಿತ್ಯ ನೋಡ್ತಾ ಇರುವಾಗ ಅಂತಹ ಬಾಂಧವ್ಯ ಒಂದು ಯಾವ ರೀತಿ ಮಟ್ಟಕ್ಕೆ ಬಂದಿದೆ, ನಮ್ಮಲ್ಲಿ ಒಂದು ಮನಸ್ಥಿತಿಗಳು ಚೇಂಜ್ ಆಗ್ಬೇಕು. ಅಷ್ಟೇ ಅಲ್ಲದೆ ಒಂದು ಹೆಣ್ಣನ್ನು ಯಾವ ರೀತಿಯಾಗಿ ನಮ್ಮ ಒಂದು ನಮ್ಮ ಧರ್ಮದಲ್ಲಿ ಆಗಿರ್ಬೋದು, ನಮ್ಮ ಸಂಸ್ಕೃತಿ ಒಂದು ಹೆಣ್ಣನ್ನು ಗೌರವಿಸ್ತಾರೆ ಹೊರತಾಗಿ ಒಂದು ಯಾವುದೇ ರೀತಿ ಕೆಟ್ಟ ಭಾವನೆಯಿಂದ ನೋಡ್ಬಾರ್ದು. ಒಂದು ಹೆತ್ತು ಹೊತ್ತಂತಹ ತಾಯಿಯ ರೂಪದಲ್ಲಿ ಒಂದು ಹೆಣ್ಣನ್ನು ನೋಡ್ಬೇಕೇ ಹೊರತು ಒಂದು ಕೆಟ್ಟ ದೃಷ್ಟಿಯಿಂದ, ಕಾಮುಕ ದೃಷ್ಟಿಯಿಂದ ಎಲ್ಲಿ ತನಕ ನಾವು ನೋಡ್ತೇವೆ, ಒಂದು ಹೆಣ್ಣು ಯಾವತ್ತೂ ಕೂಡ ಈ ಸಮಾಜದಲ್ಲಿ ಒಂದು ಭದ್ರತೆ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಒಂದು ಇಂತಹ ಭಗವದ್ಗೀತೆಗಳಾಗಿರ್ಬೋದು ಅಥವಾ ಒಂದು ಇಂತಹ ಒಂದು ಸಂಸ್ಕೃತಿ ಪದ್ಧತಿಗಳ ಕಲಿಯುವುದರ ಮುಖಾಂತರ ಸಮಾಜದಲ್ಲಿ ಇಂತಹ ಕೆಟ್ಟ ಘಟನೆಗಳು ಕಮ್ಮಿ ಆಗ್ಬೋದು ಅಂತ ಕೂಡ ನಾನು ಆಶಿಸ್ತೇನೆ. ಹಾಗಾಗಿ ಒಂದು ನಮ್ಮ ಮನೆಯಿಂದಲೇ ಪಾಠಗಳು ಆರಂಭ ಆಗ್ಬೇಕು. ಒಬ್ಬರಿಗೆ ನೀನು ಇನ್ನೊಂದು ಹೆಣ್ಣಿಗೆ ಗೌರವ ಕೊಡು ಅನ್ನೋದಕ್ಕಿಂತ ಮೊದಲು ನಮ್ಮ ಮನೆಯಿಂದಲೇ ಆರಂಭ ಆಗ್ಬೇಕು. ಅಂದ್ರೆ ನಮ್ಮ ತಂದೆಗಾಗಿರ್ಬೋದು ಅಥವಾ ನಮ್ಮ ಒಂದು ಅಣ್ಣ ತಮ್ಮನಿಗಾಗಿರ್ಬೋದು ನಾವ್ ಹೇಳ್ಬೇಕು. ಅಂದ್ರೆ ಇನ್ನೊಂದು ಹೆಣ್ಣನ್ನು ನೀನ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ನಿನ್ನ ಅಣ್ಣ ತಂಗಿ ಅಥವಾ ನಿನ್ನ ಅಕ್ಕ ತಂಗಿಗೆ ಈ ರೀತಿ ಪರಿಸ್ಥಿತಿ ಆಗ್ತದೆ ಅಂತ ಹೇಳಿ ಅವರಿಗೆ ಎಚ್ಚರ ವಹಿಸಿದಾಗ ಯಾವ ಗಂಡು ಕೂಡ ಅಥವಾ ಯಾವುದೇ ಒಂದು ಕೆಟ್ಟ ಚಟಗಳು ನಡೆಯಲ್ಲ ಅಂತ ಕೂಡ ನಾನು ಆಶಿಸ್ತೇನೆ. ಹಾಗಾಗಿ ಇಂತಹ ಕೆಟ್ಟ ಘಟನೆಗಳು ನಡಿಬಾರ್ದು ಅನ್ನೋದೇ ನನ್ನ ಒಂದು ಆಶಯ. ಹಾಗಾಗಿ ಒಂದು ಭಗವದ್ಗೀತೆ ಒಂದು ಶ್ರೀಕೃಷ್ಣರು ಯಾವ ರೀತಿಯಾಗಿ ಹೇಳ್ತಿದ್ದಾರೆ ಅಂದ್ರೆ, ನಿನ್ನ ಶತ್ರುಗಳು ನಿನ್ ಬಗ್ಗೆ ಕೆಟ್ಟದ್ದು ಮಾತನಾಡಿದ್ರೆ ಅಥವಾ ನಿನ್ನ ಶತ್ರುಗಳು ನಿನ್ಗೆ ಒಂದು ಕೆಟ್ಟದ್ದು ಮಾಡಿದ್ರೆ ಅದಕ್ಕಿಂತ ನೋವು ಬೇರೆ ಯಾವ್ದುಂಟು ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ಹೇಳ್ತಿದ್ದಾರೆ. ಹೌದಲ್ವಾ? ನಮಗೆ ಶತ್ರುಗಳು ಒಂದು ಕೆಟ್ಟದ ರೀತಿಯಾಗಿ ಮಾತನಾಡಿದ್ರೆ ನಮಗೆ ಅದಕ್ಕಿಂತ ನೋವು ಬೇರೆ ಯಾವ್ದು ಇರುವುದಿಲ್ಲ. ಹೊರತಾಗಿ ಒಂದು ಅವಾಚ್ಯ ಶಬ್ದಗಳಿಂದ ನಮಗೆ ಬೈದ್ರೆ ಅಥವಾ ನಮ್ಮ ಶತ್ರುಗಳು ಬೈದಾಗ ನಮಗೆ ಯಾವ ರೀತಿ ನೋವಾಗ್ತದೆ, ಇದಕ್ಕಿಂತ ನೋವು ಅಥವಾ ಇದಕ್ಕಿಂತ ಒಂದು ಕೆಟ್ಟ ಘಟನೆ ನಿನ್ನ ಜೀವನದಲ್ಲಿ ಬೇಕಾ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ಅಂದ್ರೆ ಅರ್ಜುನರ ಮನಸ್ಸಲ್ಲಿ ಇರುವುದೇ ಒಂದು, ಆದ್ರೆ ಜನರು ನಾವು ತಿಳ್ಕೊಳ್ಳೋದೇ ಕೂಡ ಹಾಗೆ. ಹಾಗಾಗಿ ಒಂದು ಶ್ರೀಕೃಷ್ಣರು ಹೇಳ್ತಾರೆ, ನೀನು ಮನಸ್ಸಿನಿಂದ ಒಳ್ಳೆಯವನಾಗಿರ್ಬೋದು, ಆದ್ರೆ ಹೊರಗಿನವರಿಗೆ ಏನ್ ಕಾಣ್ತದೆ ಅಂತ ಹೇಳಿದ್ರೆ ನೀನು ಒಂದು ಜೀವಕ್ಕೆ ಭಯಪಟ್ಟು ಅಥವಾ ನೀನು ಹೆದರಿ ಈ ಯುದ್ಧ ಭೂಮಿಯನ್ನು ಬಿಟ್ಟು ಹೋದಿ, ಅಷ್ಟೇ ಅಲ್ಲದೆ ನಿನಗೆ ಒಂದು ಸಹಾಯಕ್ಕಾಗಿ ನಿಂತಿರುವ ನಮಗೆ ಅಥವಾ ನಿನ್ನನ್ನು ನಂಬಿರುವಂತಹ ಒಂದು ಕರ್ಣ ಆಗಿರ್ಬೋದು ಅಥವಾ ಒಂದು ಪಾಂಡವರಿಗೆ ಎಲ್ಲರಿಗೂ ಕೂಡ ಒಂದು ಬೇಜಾರಾಗ್ತದೆ, ಅಷ್ಟೇ ಅಲ್ಲದೆ ಅವರಿಗೂ ಕೂಡ ಒಂದು ಅವಮಾನ ಆಗ್ತದೆ ಅನ್ನೋದೇ ಶ್ಲೋಕದ ಒಂದು ಒಳ ಅರ್ಥ. ಕೆಲವು ಬಾರಿ ನಮ್ಮ ಮೇಲೆ ಒಂದು ಅತಿಯಾದ ನಂಬಿಕೆ, ಪ್ರೀತಿ, ಗೌರವ ಎಲ್ಲರನ್ನೂ ಇಟ್ಟಿರ್ತಾರೆ. ಕೆಲವು ಬಾರಿ ನಾವು ಅದನ್ನು ಹಾಳು ಮಾಡ್ತೇವೆ. ಆದ ಕಾರಣ ಅದು ನಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆ ಅಥವಾ ನಮ್ಮನ್ನು ನಂಬಿದಂತಹ ಒಂದು ಜೀವಗಳಿಗೆ ಯಾವ ರೀತಿ ಅವರಿಗೆ ಕೂಡ ಒಂದು ನಮ್ಮ ಮರ್ಯಾದೆ ಹೋದ್ರೆ ಅವರ ಮರ್ಯಾದೆ ಹೋದಾಗೆ ನಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಗಳನ್ನು ಯಾವತ್ತೂ ಕೂಡ ಕಳ್ಕೊಳ್ಬಾರ್ದು ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗೆ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನನ್ನ ಮಗಳು ಒಳ್ಳೆಯ ಒಂದು ಓದಿ ಒಂದು ಒಳ್ಳೆಯ ಒಂದು ಜಾಬ್ ಹೋಗ್ತಾಳೆ ಅಥವಾ ಒಳ್ಳೆ ವ್ಯಕ್ತಿ ಆಗ್ತಾಳೆ ಅಥವಾ ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಹೆಣ್ಣಾಗ್ತಾಳೆ ಅನ್ನೋದು ಬಯಸ್ತಾರೆ. ಅಷ್ಟೇ ಅಲ್ಲದೆ ನಾವು ಒಂದು ಕೆಟ್ಟ ಚಟಗಳಿಗೆ ಒಂದು ಗುರಿ ಆಗ್ತೇವೆ. ಯಾಕಂದ್ರೆ ಒಂದು ಒಳ್ಳೆಯ ಸಂಘ ಮಾಡಿದಾಗ ಒಳ್ಳೆ ವ್ಯಕ್ತಿಗಳಾಗ್ತೇವೆ, ಕೆಟ್ಟ ಸಂಘಗಳು ಮಾಡಿದಾಗ ಕೆಟ್ಟವರಾಗ್ತೇವೆ. ಹಾಗಾಗಿ ಯಾವುದನ್ನು ಮಾಡ್ತೇವೆ ಅಥವಾ ನಮ್ಮ ತಂದೆ ತಾಯಿಗಳಾಗಿರ್ಬೋದು ಅಥವಾ ನಮಗೆ ಒಂದು ಬೆಳೆಸಿದಂತಹ ಒಂದು ಕುಟುಂಬಗಳಿಗಾಗಿರ್ಬೋದು ಅಥವಾ ನಮಗೆ ಮುಂದೆ ಹೋಗುವಂತಹ ಮನೆಗಳು ಕೂಡ ನಮಗೆ ಅದೇ ಆಶಿಸ್ತಾರೆ. ಯಾರು ಕೂಡ ಹಣವನ್ನು ಜಾಸ್ತಿ ಆಶಿಸುವುದಿಲ್ಲ, ಹೊರತಾಗಿ ಗೌರವ ಅಥವಾ ಒಂದು ಹೆಣ್ಣಿಗೆ ಕೊಡುವಂತಹ ಗೌರವ ಸಿಕ್ಕರೆ ಅದಕ್ಕಿಂತ ದೊಡ್ಡ ಆಸ್ತಿ ಯಾವುದಿಲ್ಲ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ನಂಬಿಕೆಗೆ ಯಾವತ್ತೂ ಕೂಡ ದ್ರೋಹ ಮಾಡುದು ಬೇಡ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.